ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗುರುಬಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾವೊಂದು ಮನೆ ಕಟ್ಟಬೇಕಾದ್ರೆ ಅಥವಾ ಶುಭ ಕಾರ್ಯವನ್ನು ಮಾಡಬೇಕಾದ್ರೆ ಯಾವ್ಯಾವ ರಾಶಿಗೆ ಯಾವಾಗ ಗುರು ಬಲ ಇರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಮೇಷ ರಾಶಿ ಮೊದಲಿಗೆ ತೆಗೆದುಕೊಂಬನ. ಈ ಮೇಷ ರಾಶಿಯವರಿಗೆ ವೃಷಭ ರಾಶಿಯಲ್ಲಿ ಗುರು ಇದ್ದಾಗ ಗುರು ಬಲ ಇರ್ತತೆ. ಹಾಗೆ ಸಿಂಹ ರಾಶಿಯಲ್ಲಿ ಗುರು ಬಲ ಇದ್ದಾಗ ಗುರು ಬಲ ಇರುತ್ತೆ. ತುಲಾ ರಾಶಿಯಲ್ಲಿ ಗುರು ಇದ್ದಾಗ ಗುರು ಬಲ ಇರ್ತತೆ. ಧನಸ್ಸು ರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಗುರು ಬಲ ಇರ್ತತೆ. ಹಾಗೆ ಕುಂಭ ರಾಶಿಯಲ್ಲಿ ಗುರು ಇರುವಾಗಲೂ ಈ ರಾಶಿಯವರಿಗೆ ಗುರು ಬಲ ಇರ್ತದೆ. ಇಂಥ ಸಂದರ್ಭದಲ್ಲಿ ಇವರು ಮನೆ ಪೂಜೆ, ಆಯಾ ಪಾಯ ಪೂಜೆ ಮಾಡೋದು, ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರೆ ಅದು ಇವರಿಗೆ ಪೂರ್ಣವಾಗೋಕ್ಕೆ ಅವಕಾಶವನ್ನು ಕೊಡ್ತದೆ. ಇನ್ನು ವೃಷಭ ರಾಶಿಯವರಿಗೆ ಮಿಥುನ ರಾಶಿಯಲ್ಲಿ ಗುರು ಗುರು ಇರುವಾಗ ಗುರು ಬಲ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಗುರು ಇರುವಾಗ ಈ ರಾಶಿಯವರಿಗೆ ಗುರು ಬಲ ಇರ್ತದೆ. ಅದೇ ರೀತಿ ವೃಶ್ಚಿಕ ರಾಶಿಯಲ್ಲಿ ಗುರು ಇರುವಾಗಲೂ ಸಹ ಈ ರಾಶಿಯವರಿಗೆ ಗುರು ಬಲ ಇರ್ತದೆ. ಮಕರ ರಾಶಿಯಲ್ಲಿ ಗುರು ಇದ್ದಂಥ ಒಂದು ಸಂದರ್ಭದಲ್ಲಿ ಗುರು ನೀಚನಾಗೋದ್ರಿಂದ ಗುರು ಬಲ ಪೂರ್ಣವಾಗಿ ಸಿಗೋದಿಲ್ಲ, ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಅದೇ ಮೀನ ರಾಶಿಯಲ್ಲಿ ಗುರು ಇರುವಾಗ ಗುರು ಬಲ ಇರ್ತತೆ, ಆಗ ಇವರು ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಬಹುದು. ಇನ್ನು ಮಿಥುನ ರಾಶಿಯವರಿಗೆ ಕಟಕ ರಾಶಿಯಲ್ಲಿ ಗುರು ಇದ್ದಾಗ ಗುರು ಬಲ ಇರ್ತತೆ. ಅದೇ ರೀತಿ ತುಲಾ ರಾಶಿಯಲ್ಲಿ ಗುರು ಇರುವಾಗಲೂ ಸಹ ಈ ರಾಶಿಯವರಿಗೆ ಗುರು ಬಲ ಇರ್ತತೆ. ಧನಸ್ಸು ರಾಶಿಯಲ್ಲಿ ಗುರು ಇರುವಾಗ ಈ ರಾಶಿಯವರಿಗೆ ಗುರು ಬಲ ಇರ್ತತೆ. ಕುಂಭ ರಾಶಿಯಲ್ಲಿ ಗುರು ಇರುವಾಗಲೂ ಸಹ ಈ ರಾಶಿಯವರಿಗೆ ಗುರು ಬಲ ಇರ್ತತೆ. ಮೇಷ ರಾಶಿಯಲ್ಲಿ ಗುರು ಬಲ ಇರುವಾಗ ಈ ರಾಶಿಯವರು ಮನೆ ಕಟ್ಟೋದಕ್ಕೆ ಅಥವಾ ಇತರೆ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡ್ಬೋದು. ಬಹುತೇಕವಾಗಿ ಮಿಥುನ ರಾಶಿಯವರಿಗೆ ಈಗ ಸಮಯ ಒಳ್ಳೆಯದಿದೆ, ಪ್ರಯತ್ನಿಸಿ. ಇನ್ನು ಕಟಕ ರಾಶಿಯವರನ್ನು ನೋಡೋಣ. ಕಟಕ ರಾಶಿಯವರಿಗೆ ಸಿಂಹ ರಾಶಿಯಲ್ಲಿ ಗುರು ಇದ್ದಾಗ ಗುರು ಬಲ ಇರುತ್ತೆ.
ಹಾಗೆ ಧನುಸ್ಸು ರಾಶಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಗುರು ಇರುವಾಗ ಈ ಕಟಕ ರಾಶಿಯವರಿಗೆ ಗುರು ಬಲ ಇರ್ತದೆ. ಮಕರ ರಾಶಿಯಲ್ಲಿ ಗುರು ನೀಚನಾಗೋದ್ರಿಂದ ಗುರು ಬಲ ವೀಕ್ಷಣೆ ಇದ್ದರೂ ಗುರುವಿಗೆ ಬಲ ಇರೋಲ್ಲ. ಮೀನ ರಾಶಿಯಲ್ಲಿ ಗುರು ಇದ್ದಾಗ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ವೃಷಭ ರಾಶಿಯಲ್ಲಿ ಇರುವಾಗಲೂ ಸಹ ಗುರು ಈ ರಾಶಿಯವರಿಗೆ ಗುರುಬಲ ಸಿಗುತ್ತೆ. ಈ ಸಂದರ್ಭದಲ್ಲಿ ಇವರು ಮನೆ ಕಟ್ಟೋದು ಅಥವಾ ಇನ್ನಿತರೆ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡಬಹುದು. ಇನ್ನು ಸಿಂಹ ರಾಶಿಯವರಿಗೆ ನೋಡೋದಾದರೆ ಕನ್ಯಾ ರಾಶಿಯಲ್ಲಿ ಗುರು ಇರುವಾಗ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ಧನುಸ್ಸು ರಾಶಿಯಲ್ಲಿ ಗುರು ಇರುವಾಗ ಸಿಂಹ ರಾಶಿಯವರಿಗೆ ಗುರುಬಲ ಇರ್ತದೆ. ಕುಂಭ ರಾಶಿಯಲ್ಲಿ ಗುರು ಇರುವಾಗಲೂ ಸಹ ಈ ಸಿಂಹ ರಾಶಿಯವರಿಗೆ ಗುರುಬಲ ಇರ್ತದೆ. ಹಾಗೆ ಮಿಥುನ ರಾಶಿಯಲ್ಲಿ ಗುರು ಇರುವಾಗಲೂ ಸಹ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ಈ ಗುರುಬಲ ಇರುವಾಗ ಇವರು ಮನೆ ಕಟ್ಟುವ ಪ್ರಯತ್ನವನ್ನು ಮಾಡೋದು ಉತ್ತಮ. ಹಾಗೆ ಈ ಸಿಂಹ ರಾಶಿಯವರಿಗೆ ಮೇಷರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಗುರು ಬಲಿಷ್ಠನಾಗಿರ್ತಾನೆ, ಉಚ್ಚನಾಗಿರ್ತಾನೆ, ಮಿತ್ರ ರಾಶಿಯಲ್ಲಿರ್ತಾನೆ, ಆಗಲೂ ಮನೆಯನ್ನು ಕಟ್ಟಬಹುದು. ಇನ್ನು ಕನ್ಯಾ ರಾಶಿಯವರಿಗೆ ನೋಡೋದಾದರೆ ತುಲಾ ರಾಶಿಯಲ್ಲಿ ಗುರು ಇರುವಾಗ ಗುರು ಬಲ ಇರುತ್ತೆ. ಮಕರ ರಾಶಿಯಲ್ಲಿ ಗುರು ಇದ್ದರೂ ಸಹ ಗುರುವಿಗೆ ಬಲ ಇರೋದಿಲ್ಲ. ಇಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡುವಾಗ ಗಡಿಬಿಡಿಯ ನಿರ್ಧಾರಗಳು ಒಳ್ಳೆಯದಲ್ಲ. ಹಾಗೆ ಮೀನ ರಾಶಿಯಲ್ಲಿ ಗುರು ಇದ್ದಂಥ ಒಂದು ಸಂದರ್ಭದಲ್ಲಿ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ಅದೇ ರೀತಿ ವೃಷಭ ರಾಶಿಯಲ್ಲಿ ಗುರು ಇದ್ದಾಗಲೂ ಈ ರಾಶಿಯವರಿಗೆ ಗುರುಬಲ ಇರುತ್ತೆ. ಸಿಂಹ ರಾಶಿಯ ಕಟಕ ರಾಶಿಯಲ್ಲಿ ಗುರು ಇದ್ದಾಗ ಬಲಿಷ್ಠನಾಗೋದ್ರಿಂದ ಈ ರಾಶಿಯವರು ಮನೆ ಕಟ್ಟೋದು ಅಥವಾ ಇನ್ನಿತರೆ ಶುಭ ಕಾರ್ಯಗಳಿಗೆ ಪ್ರಯತ್ನವನ್ನು ಮಾಡಬಹುದು. ಅದೇ ರೀತಿ ತುಲಾ ರಾಶಿಯವರಿಗೆ ವೃಶ್ಚಿಕ ರಾಶಿಯಲ್ಲಿ ಗುರು ಇದ್ದಾಗ ಗುರುಬಲ ಇರುತ್ತೆ. ಮೀನ ಕುಂಭ ರಾಶಿಯಲ್ಲಿ ಗುರು ಇದ್ದಾಗ ತುಲಾ ರಾಶಿಯವರಿಗೆ ಗುರುಬಲ ಇರ್ತದೆ. ಮೇಷರಾಶಿಯಲ್ಲಿ ಗುರು ಇದ್ದಾಗ ಈ ತುಲಾ ರಾಶಿಯವರಿಗೆ ಗುರುಬಲ ಇರ್ತದೆ. ಮಿಥುನ ರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ಅದೇ ರೀತಿ ಸಿಂಹ ರಾಶಿಯಲ್ಲಿ ಗುರು ಇದ್ದಾಗಲೂ ಸಹ ಈ ರಾಶಿಯವರಿಗೆ ಗುರುಬಲ ಇರ್ತದೆ. ಈ ಗುರುಬಲ ಇರ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಮನೆ ಕಟ್ಟುವ ಕಾರ್ಯ, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದಕ್ಕೆಲ್ಲ ನೀವು ಇದರ ಪ್ರಯೋಜನವನ್ನು ಪಡ್ಕೊಂಡು ಲಾಭ ಪಡ್ಕೋಬೋದು. ವೀಕ್ಷಕರೇ, ಇನ್ನುಳಿದ ರಾಶಿಗಳ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಹಳೆಯ ವಿಡಿಯೋಗಳು ತುಂಬ ಇದ್ದಾವೆ, ನಿಮಗೆ ಬೇಕಾದಂಥ ವಾಸ್ತುವಿಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ತಿಳ್ಕೊಬೋದು, ನೋಡಿ. ನಮಸ್ಕಾರ.